ನಮಸ್ಕಾರ.
ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ಒಂದು ಶುಭ ವೇದಿಕೆಯಲ್ಲಿ ವಿಶೇಷವಾಗಿ ಮಳವಳ್ಳಿ ತಾಲೂಕಿನ ಇತಿಹಾಸದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಸಂಭ್ರಮ, ಸಡಗರ, ಭಕ್ತಿ, ಶ್ರದ್ಧೆ ಮತ್ತು ಭಾವೈಕ್ಯತೆಯಿಂದ ನಡೆಯುವಂಥ ಒಂದು ಸಂಕಲ್ಪಕ್ಕೆ ದಿವ್ಯ ಆಶೀರ್ವಾದವನ್ನು ಮಾಡಿರುವ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಇರುವಂತಹ ಶ್ರೀಮತ್ ಮತ್ತು ಶ್ರೀ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾಪ ಸಂಸ್ಥಾನದ ಸಂಸ್ಥಾಪಾಚಾರ್ಯರು, ಭಾರತೀಯ ಧಾರ್ಮಿಕತೆಯ ಶ್ರೇಷ್ಠ ದಾರ್ಶನಿಕರು, ಭಾರತೀಯರಲ್ಲಿ ಹತ್ತನೇ ಶತಮಾನದಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ವಿಸ್ತಾರ ಮಾಡಲಿಕ್ಕೆ, ಭಾರತೀಯ ಸಾಂಸ್ಕೃತಿಕ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೆ ನಮ್ಮ ಮೈಸೂರಿನ ಸುತ್ತೂರಿನಲ್ಲಿ ಒಂದು ಮಹಾ ಸಂಸ್ಥಾನ ಸ್ಥಾಪನೆ ಆಗಲಿಕ್ಕೆ ಕಾರಣಕರ್ತರು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಸಾವಿರದ ಅರವತ್ತಾರನೇ ಜಯಂತ್ಯೋತ್ಸವದ ಆರನೇ ದಿನದ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಈ ನಾಡಿನ ಹಿರಿಯ ಯತಿಗಳು ಆರೋಗ್ಯ, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ವಿಶೇಷವಾದಂತಹ ಒಂದು ಆಧ್ಯಾತ್ಮಿಕ ಪ್ರಭಾವವನ್ನು, ಪ್ರಭಾವ ವಲಯವನ್ನು ನಿರ್ಮಾಣ ಮಾಡಿ ನಮ್ಮಂಥ ಅನೇಕ ಸಾಧು ಸಂತರಿಗೆ, ಹಿರಿಯ ಯತಿಗಳಿಗೆ, ಜನಸಾಮಾನ್ಯರಿಗೆ, ಭಕ್ತರಿಗೆ ನಡೆದಾಡುವ ಬಸವಣ್ಣನವರಂತೆ, ನಡೆದಾಡುವ ದೇವರಂತೆಯೇ ಭಾವಿಸುವಂತಹ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸಿ, ಬಿಡ್ತಿರೋ ಗೊತ್ತಿಲ್ಲ, ನೀವು ಸುತ್ತೂರು ಮಹಾಸ್ವಾಮಿಗಳನ್ನು, ಡಾಕ್ಟರ್ ಶಿವರಾತ್ರಿ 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 ದೇಶಿಕೇಂದ್ರ ಮಹಾಸ್ವಾಮಿಗಳನ್ನು ನೀವು ಆ ಕಾರ್ಯಕ್ರಮಕ್ಕೆ ಖುದ್ದು ಕರಿಬೇಕು ಅಂತ ಹೇಳಿದರು. ಅದೇ ರೀತಿ ಪರಮಪೂಜ್ಯ ಗುರುಗಳು ನಮ್ಮ ಶ್ರೀಮಠಕ್ಕೆ ಬಂದು ನಮ್ಮ ಸಮ ಸನ್ಯಾಸ ದೀಕ್ಷಾ ಕಾರ್ಯಕ್ರಮದಲ್ಲಿ ನಮಗೆಲ್ಲರೂ ಕೂಡ ಆಶೀರ್ವಾದ ನೀಡಿ, ನಮಗೆ ವೈಯಕ್ತಿಕವಾಗಿ ಆಶೀರ್ವಾದವನ್ನು ಮಾಡಿ, ಈ ಕ್ಷೇತ್ರವನ್ನು ನೀವು ಚೆನ್ನಾಗಿ ಬೆಳೆಸಬೇಕು ಅಂತೇಳಿ ಸದಾ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಅವರು ನನಗೆ ದೇವರ ರೂಪದಲ್ಲಿ, ಗುರುವಿನ ರೂಪದಲ್ಲಿ, ತಂದೆಯ ರೂಪದಲ್ಲಿ, ಭಗವಂತನ ರೂಪದಲ್ಲಿ ಕಾಣ್ತಾರೆ. ಅವರಿಗೆ ಮತ್ತೊಮ್ಮೆ ನಾನು ಅವರ ಪಾದ ಚರಣಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ನಮಸ್ಕಾರಗಳನ್ನು ಸಲ್ಲಿಸ್ತಾ
ತಕ್ಕಂತ ಮಹಾಪುರುಷರುಗಳು, ಸನ್ಯಾಸಿಗಳು ಆಧ್ಯಾತ್ಮಿಕವಾಗಿ ಮಾನವ ಕೋಟಿಗೆ ತಮ್ಮ ಶಾಂತಿ ಸಂದೇಶಗಳನ್ನ, ಆದರ್ಶ ಬದುಕನ್ನ ಮತ್ತು ತತ್ವ ಸಿದ್ಧಾಂತಗಳನ್ನ, ಮಾನವೀಯ ಮೌಲ್ಯಗಳನ್ನ.
ಇಂದು ಜಯಂತ್ಯೋತ್ಸವ ಕಾರ್ಯಕ್ರಮ. ಇದು ಒಬ್ಬ ಪುಣ್ಯ ಪುರುಷನ ಹುಟ್ಟುಹಬ್ಬದ ಕಾರ್ಯಕ್ರಮ. ಶತಶತಮಾನಗಳ ಹಿಂದೆ ಬಾಳಿದಂಥ ಪುಣ್ಯ ಪುರುಷನ ಹುಟ್ಟುಹಬ್ಬ ಇದು. ಆ ಪುಣ್ಯ ಪುರುಷನ ಹುಟ್ಟುಹಬ್ಬಕ್ಕೂ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದೇವೆ. ಆ ಪುಣ್ಯ ಪುರುಷನ ಹುಟ್ಟುಹಬ್ಬಕ್ಕೂ ನಮ್ಮ ಹುಟ್ಟುಹಬ್ಬಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ಒಂದು ಟೇಬಲ್ ಇಟ್ಟು, ಕೇಕ್ ಇಟ್ಟು, ಮೇಣದ ಬತ್ತಿಯ ದೀಪ ಹಚ್ಚಿ, ಹಚ್ಚಿದ ದೀಪ ಆರಿಸಿ ನಮ್ಮ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಿದ್ರೆ, ದೀಪವೇ ಇಲ್ಲದ ಗುಡಿಸಲಿನ ಮಕ್ಕಳ ಎದೆಯಲ್ಲಿ ಅಕ್ಷರದ ದೀಪ ಹಚ್ಚಲಿಕ್ಕೆ ಯಾರು ಪ್ರೇರಣೆಯಾದ್ರಲ್ಲ ಅಂಥ ಪುಣ್ಯ ಪುರುಷನ ಹುಟ್ಟುಹಬ್ಬ. ಅರಮನೆಯನ್ನು ಕಟ್ಟಿದವರ ಹುಟ್ಟುಹಬ್ಬ ಅಲ್ಲ, ಬಡವರ ಮಕ್ಕಳಿಗೆ ಅರಿವಿನ ಮನೆಯನ್ನು ಕಟ್ಟಿಸಲಿಕ್ಕೆ ಪ್ರೇರಣೆಯಾದವರ ಹುಟ್ಟುಹಬ್ಬ ಇದು. ಅರಿವಿನ ಮನೆಗಳನ್ನು ಕಟ್ಟಿಸಲಿಕ್ಕೆ ಪ್ರೇರಣೆಯಾದವರ ಹುಟ್ಟುಹಬ್ಬ. ಅಂಥವರ ನೆನಪು ಇದು. ನಾವು ಕಾರ್ತಿಕ ಮಾಡ್ತೇವೆ, ದೇವರ ಮುಂದೆ ದೀಪ ಹಚ್ತೇವೆ, ಹಚ್ಚಿದ ದೀಪ ಆರ್ತದೆ. ಭಗವಂತ ನನಗೆ ಭೂಮಿಗೆ ಕಳಿಸಿದ್ನಲ್ಲ, ಯಾಕೆ ಕಳಿಸ್ದ ಅನ್ನುವ ಪ್ರಶ್ನೆ ಯಾವಾಗ ಅವನ ತಲೆಯೊಳಗೆ ಬರ್ತೈತಲ್ಲ, ಅದು ಬಹಳ ಎರಡನೇ ಮುಖ್ಯವಾದ ದಿನ. ಬರ್ಬೇಕಲ್ಲ, ದೇವರು ಯಾಕೆ ನಮಗೆ ಈ ಭೂಮಿಗೆ ಕಳಿಸ್ದ ಅನ್ನೋದು ಮುಖ್ಯ ಅಲ್ಲ, ವಿಚಾರ ಮಾಡಬೇಕಲ್ಲ ಮನುಷ್ಯ. ನಾವೆಲ್ಲರೂ ಪ್ರಶ್ನೆ ಮಾಡ್ತೇವೆ. ಈಗ ಒಬ್ಬ ಉದ್ಯೋಗಿ ಆಗಿರಲಿ, ಒಬ್ಬ ನೌಕರಿದಾರನಾಗಿರಲಿ, ಒಬ್ಬ ಒಕ್ಕಲ್ತನ ಮಾಡೋನಾಗಿರಲಿ, ಕೇಳ್ರಿ ಅವ್ರು ಎಲ್ಲಿಗೆ ಹೋಗ್ತೀವಂತ ಹೇಳ್ತಾರೆ. ನೀ ಎಲ್ಲಿಗೆ ಹೊಂಟಿ ಅಂದ್ರೆ ಹೊಲಕ್ಕೆ ಹೊಂಟಿವಂತ ಹೇಳ್ತಾರೆ, ಆಫೀಸ್ಗೆ ಹೋಗ್ತೀವಂತ ಹೇಳ್ತಾರೆ, ಅಂಗಡಿಗೆ ಹೋಗ್ತೀವಂತ ಹೇಳ್ತಾರೆ. ಯಾಕೆ ಹೊಂಟಿ ಅಂತ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳೋದೇನಂದ್ರೆ ಹೊಟ್ಟೆ ಐತಲ್ರಿ ಅಂತ.
ಯಾಕೆ ಹೊಂಟಿ ಅಂತ ಕೇಳಿದ್ರೆ ಹೇಳೋದು ಹೊಟ್ಟೆ ಐತಲ್ರಿ. ಅಲ್ಲ, ಯಾರಿಗೆ ಹೊಟ್ಟಿಲ್ಲ ಹೇಳಿ? ಆನೆ ಅಂತ ಆನೆಗೆ ದೇವರು ಟೆನ್ ಬೈ ಟೆನ್ ಫೀಟ್ ಹೊಟ್ಟೆ ಕೊಟ್ಟನಂತ, ಹತ್ತು ಫೀಟ್.
ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಮಹಾಸ್ವಾಮಿಯವರ ಜಯಂತಿಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ.
ಉತ್ಸವ ಆಚರಣೆ ಮಾಡ್ತೇವೆ, ಸ್ಮರಣೋತ್ಸವ ಆಚರಣೆ ಮಾಡ್ತೇವೆ, ಅನೇಕ ಕಾರ್ಯಕ್ರಮಗಳು ಮಾಡ್ತೇವೆ. ಅದರ ಉದ್ದೇಶ ಏನಿದೆಯಪ್ಪ? ಅದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಅವರು ಅವರ ಕಾರ್ಯಕಾಲದಲ್ಲಿ ಏನು ಸಮಾಜಕ್ಕಾಗಿ, ದೇಶಕ್ಕಾಗಿ, ಜನರಿಗಾಗಿ ಯಾವ ತತ್ವ ಸಿದ್ಧಾಂತಗಳನ್ನು ಅವರು ನಮಗೆ ಹೇಳಿಕೊಟ್ಟಿದ್ದಾರೆ, ಯಾವ ದಾರಿಗಳಲ್ಲಿ ಅವರು ನಡೆದಿದ್ದಾರೆ, ಇಂದಿನ ಪೀಳಿಗೆಗೆ ಏನಿವತ್ತು ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೇವೆ, ಅವರಿಗೆ ಇತಿಹಾಸ ಗೊತ್ತಾಗಬೇಕಲ್ಲ. ಇತಿಹಾಸ ಅರಿಯದವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಆ ಮಹಾಪುರುಷರು ಯಾವ ರೀತಿಯಲ್ಲಿ ತಮ್ಮ ಬದುಕನ್ನು ಬದುಕಿದ್ದಾರೆ, ಅವರು ಏನು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಮ್ಮ ಯುವ ಪೀಳಿಗೆಗೆ ಅವರ ಬಗ್ಗೆ ಮಾಹಿತಿ ಕೊಟ್ಟು ಅದರಿಂದ ಅವರು ಸ್ಫೂರ್ತಿ ಪಡಿಬೇಕು, ಪ್ರೇರಣೆ ಪಡಬೇಕು, ಅವರಲ್ಲಿ ಪರಿವರ್ತನೆ ತಂದುಕೊಳ್ಬೇಕು, ಉತ್ತಮ ಸತ್ಪ್ರಜೆಗಳಾಗಬೇಕು ಅನ್ನುವಂಥ ರೀತಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಾವೆಲ್ಲ ಕಡೆ ಆಚರಣೆ ಮಾಡ್ತಾ ಬಂದಿದ್ದೇವೆ.
ಮಂಡ್ಯ ಜಿಲ್ಲೆಯ ಮಳವಳ್ಳಿನಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರಿ ಶಿವಯೋಗಿಗಳವರ ಸಾವಿರದ ಅರವತ್ತಾರನೆಯ ಜಯಂತಿ ಮಹೋತ್ಸವ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗವಿಸಿದ್ದೇಶ್ವರ ಬಗ್ಗೆ ಉಲ್ಲೇಖ ಮಾಡ್ತಾ, ಅರಮನೆಯನ್ನು ಕಟ್ಟುವುದಲ್ಲ, ಬಡವರ ಮನೆಯಲ್ಲಿ ಅರಿವಿನ ಮನೆಯನ್ನ ಅರಿವಿನ ಮನೆಯನ್ನ ಕಟ್ಟುವುದರಲ್ಲಿ ಆದಿ ಜಗದ್ಗುರುಗಳು ಕೂಡ ಯಶಸ್ವಿ ಆದರು ಅನ್ನುವ ಅರ್ಥದಲ್ಲಿ ಅವರು ಮಾತುಗಳನ್ನು ಆಡಿದ್ದಾರೆ. ಹಿರಿಯರು ಒಂದು ಮಾತನ್ನು ಹೇಳ್ತಾರೆ, ಉಸಿರಿದ್ದಾಗ ಮನುಷ್ಯನಿಗೆ ಹೆಸರಿರುವುದಿಲ್ಲ, ಮನುಷ್ಯನಿಗೆ ಹೆಸರಿದ್ದಾಗ ಹೆಸರಿರೋದಿಲ್ಲ, ಹೆಸರಿದ್ದಾಗ ಮನುಷ್ಯನಿಗೆ ಉಸಿರಿರೋದಿಲ್ಲ ಅಂತೇಳಿ. ಆದ್ರೆ ತಮ್ಮ ಜೀವ ಜೀವಿತ ಕಾಲದಲ್ಲಿ ತ್ರಿವಿಧ ದಾಸೋಹದ ಮುಖೇನ ಸಮಾಜವನ್ನು ಕಟ್ಟುವಂತ ನಿಟ್ಟಿನಲ್ಲಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಜೀವನವನ್ನೇ ಮುಡಿಪಾಗಿಟ್ಟಿದ್ದ ಕಾರಣದಿಂದಾಗಿ ಇವತ್ತಿಗೂ ಕೂಡ ಸಾವಿರದ ಅರವ ಅರವತ್ತಾರನೆಯ ಜಯಂತ್ಯೋತ್ಸವ ಇಷ್ಟು ಸಂಭ್ರಮದಿಂದ, ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ನೇತೃತ್ವದಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಆದಿ ಜಗದ್ಗುರುಗಳು ಒಬ್ಬರು ಸಾಮಾನ್ಯರಲ್ಲ, ಒಬ್ಬರು ಮಹಾಪುರುಷ ಅನ್ನೋದಕ್ಕೆ ಇವತ್ತು ಮತ್ತೊಮ್ಮೆ ರುಜುವಾತಾಗಿರುವಂಥದ್ದು.